ನಮಸ್ಕಾರ, ಇದು ಮಧ್ಯಾಹ್ನದ ಅಗ್ರವಾರ್ತೆ. ನಾನು ಹರೀಶ್ ನಾಗರಾಜು. ಸಾಮಾನ್ಯ ಬ್ರೇಕಿಂಗ್ ನ್ಯೂಸ್ ಬರೀ ರಾಜಕೀಯದ್ದೇ ಇರುತ್ತೆ. ಫಾರ್ ಎ ಚೇಂಜ್ ಸ್ಪೋರ್ಟ್ಸ್ ಇಷ್ಟಪಡೋರಿಗೆ ಎರಡನೇ ಟೆಸ್ಟ್ನಲ್ಲಿ ಭಾರತ ಭರ್ಜರಿ ಗೆಲುವನ್ನು ದಾಖಲು ಮಾಡಿದೆ. ಮೊದಲ ಟೆಸ್ಟ್ನಲ್ಲಿ ಸೋತಿತ್ತು, ಈಗ ತಿರುಗೇಟು ಕೊಟ್ವಿ. ಬ್ರೇಕಿಂಗ್ ನ್ಯೂಸ್ ನಿರೀಕ್ಷಣಾ ನೋಡ್ತಿರುವಂತಹ breaking news. Chennai test, Indian cricket team ಇದೀಗ 1-1 ಸಮ. ಮೊದಲನೇ ಟೆಸ್ಟ್ ಅನ್ನ ಸೋತಿದ್ರು, ಈಗ ಎರಡನೇ ಟೆಸ್ಟ್ ಅಲ್ಲಿ ಗೆಲುವನ್ನು ದಾಖಲು ಮಾಡಿದ್ದಾರೆ. 317 ರನ್ಗಳಿಂದ ಗೆದ್ದಿದೆ. ದೊಡ್ಡ ವಿಕ್ಟರಿ ಹಂಗೆ ನೋಡಕ್ ಹೋದ್ರೆ. 4 ಪಂದ್ಯಗಳ ಟೆಸ್ಟ್ ಇದು. ಈ ಕ್ಷಣಕ್ಕೆ 1-1 ಸಮಬಲ. ಎರಡನೇ ಟೆಸ್ಟ್ ಅಲ್ಲಿ ಭಾರತಕ್ಕೆ ಭರ್ಜರಿ ಗೆಲುವನ್ನ ದಾಖಲು ಮಾಡಿದ್ದಾರೆ. ಭಾರತ 329, 286, ಇಂಗ್ಲೆಂಡ್ 134, 164. ಸೊ ಹಾಗಾಗಿ ಭಾರತಕ್ಕೆ ಅಂದ್ರೆ ಟೀಮ್ ಇಂಡಿಯಾಗೆ ಭರ್ಜರಿ ಗೆಲುವು. ಮೊದಲ ಟೆಸ್ಟ್ ಸೋತಿತ್ತು, ಹಂಗೆ ನೋಡಕ್ ಹೋದ್ರೆ ಭಾರತ ಏನಪ್ಪಾ ಇದು ನಮ್ಮ ನೆಲದಲ್ಲಿ ಭಾರತ ಸೋತ್ಬಿಡ್ತಲ್ಲ ಅಂತ, ಅದಕ್ಕೀಗ ಸರಿಯಾಗಿ ತಿರುಗೇಟು. ಎರಡನೇ ಟೆಸ್ಟ್ನಲ್ಲಿ ಟೀಮ್ ಇಂಡಿಯಾ ಇದೀಗ 317 ರನ್ಗಳಿಂದ ದೊಡ್ಡ ಮಟ್ಟದ ಗೆಲುವನ್ನು ದಾಖಲು ಮಾಡಲಾಗಿದೆ. ಭಾರತ ಮೊದಲ ಇನ್ನಿಂಗ್ಸ್ 329, ನೀವು ನೋಡ್ತಿದ್ದೀರಾ ಸ್ಕೋರ್ ಕಾರ್ಡ್ ತೋರಿಸ್ತಾ ಇದ್ದೀವಿ. ಭಾರತ ಇಂಗ್ಲೆಂಡ್ ಮೊದಲ ಇನ್ನಿಂಗ್ಸ್ 134, ಭಾರತ ಎರಡನೇ ಇನ್ನಿಂಗ್ಸ್ 286, ಇಂಗ್ಲೆಂಡ್ ಮೊದಲ ಎರಡನೇ ಇನ್ನಿಂಗ್ಸ್ 164. ಅಲ್ಲಿಗೆ ರೋಹಿತ್ ಶರ್ಮಾ, ಅಜಿಂಕ್ಯ ರಹಾನೆ, ರವಿಚಂದ್ರನ್ ಅಶ್ವಿನ್, ವಿರಾಟ್ ಕೊಹ್ಲಿ, ಅಂದರೆ ಫಸ್ಟು ಸೆಕೆಂಡ್ ಇನ್ನಿಂಗ್ಸ್ ಎಲ್ಲ ಸೇರಿ ಹೇಳ್ತಾ ಇದ್ದೀನಿ, ಇವರೆಲ್ಲರೂ ಕೂಡ ಭರ್ಜರಿಯಾಗಿ ಪ್ರದರ್ಶನ ತೋರಿಸೋದಕ್ಕೆ ಇದೀಗ ಅದ್ಭುತವಾದಂತಹ ಸಾಧನೆ ಮಾಡಿದ್ದಾರೆ ಭಾರತದವರು. ಎರಡನೇ ಟೆಸ್ಟಲ್ಲಿ ಭಾರತದ ಭರ್ಜರಿ ಜಯ. ಅದ್ಭುತ ಅನ್ನೋಕ್ಕಿಂತ ತುಂಬ ಜನ ಮೊದಲನೇ ಟೆಸ್ಟ್ ಕಮೆಂಟ್ ಮಾಡಿದರು, ಎರಡನೇ ಟೆಸ್ಟ್ ನಮ್ಮ ಒಂದು ರೀತಿ ರೆಸ್ಪೆಕ್ಟ್ ಉಳೀತು ಅಂತ ನಮ್ಗೆ ಯಾವಾಗಲೂ ಅನ್ಸುತ್ತೆ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಕ್ರೀಡಾ ವಿಶ್ಲೇಷಕರಾದಂತಹ ಚಂದ್ರಮೌಳಿ ಕಣ್ವಿ ಅವರಿದ್ದಾರೆ. Kanvi sir, good afternoon.
ನಮಸ್ಕಾರ ಹರೀಶ್, ಹೇಗಿದ್ದೀರಾ?
How are you sir?
Fine, thank you, fine, thank you.
How's the josh?
ಮತ್ತೆ ವಾಪಸ್ ಬಂದಿದೆ. ಯಾಕಂದ್ರೆ ಆಸ್ಟ್ರೇಲಿಯಾದಿಂದ
ನಾನು ಆಗ್ಲೇ ಅದೇ ಹೇಳ್ತಿದ್ದೆ, ಅದ್ಭುತ ಸಾಧನೆ ಅನ್ನೋಕ್ಕಿಂತ ಅಪ್ಪ ನಮ್ಮ ನೆಲದಲ್ಲಿ ನಮ್ಮ ಮಾನ ಉಳಿತು ಅಂತ ಅನ್ಸ್ಬಿಟ್ಟಿದೆ ಸಡನ್ ಆಗಿ ಈಗ.
ಆ ತರ ಏನಿಲ್ಲ, ಇದು ಜಸ್ಟ್ ಅಂದ್ರೆ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ದೇ ಇದು.
Okay, I know, but sir very very true sir.
ಯಾಕಂದ್ರೆ ಟಾಸ್ ಬಹಳ ಕ್ರೂಷಿಯಲ್ ಹರೀಶ್, ಟಾಸ್ ಬಹಳ crucial. ಅದೇ ಹೌದು ಹೌದು.
ನಮ್ಮದೇ ನೆಲ ಇದು. ಮೊದಲನೇ ಟೆಸ್ಟಲ್ಲಿ ಸೋತ್ಬಿಡ್ತೀವಿ, ಎರಡನೇ ಟೆಸ್ಟಲ್ಲಿ ಗೆಲ್ತೀವಿ. ಏನು ಡಿಫ್ರೆನ್ಸ್ ಅನ್ನಿಸ್ತು ಸರ್ ನಿಮಗೆ?
ಏನಿಲ್ಲ ಅಂದ್ರೆ ಬ್ಯಾಟ್ಸ್ಮನ್ ಚೆನ್ನಾಗಿ ಅಪ್ಲೈ ಮಾಡಿದ್ರಲ್ಲಿ, ಎಸ್ಪೆಷಲಿ ರೋಹಿತ್ ಶರ್ಮಾ ಮೇಲೆ ಬಹಳಷ್ಟು ಡಿಪೆಂಡ್ ಆಗಿದ್ರ.
ಹಾಂ, ಹೌದು, ಹಾಂ
ಇಂಥ ಒಂದು ಪಿಚ್ ಮೇಲೆ ಮ್ಯಾಚ್ ಅನ್ನ ಟರ್ನ್ ಮಾಡಬೇಕು ಅಥವಾ ಅಂದ್ರೆ ಇಂಥ ಪಿಚ್ ಮೇಲೆ ಮೊದಲ ದಿವಸದಿಂದ ಮೊದಲ ಗಂಟೆಯಿಂದ ಟರ್ನ್ ನೋಡ್ತಾ ಇದ್ವಲ್ಲ, ಇಂಥ ಟರ್ನಿಂಗ್ ವಿಕೆಟ್ ಮೇಲೆ 160 ರನ್ ಬಾರಿಸ್ಬೇಕಂದ್ರೆ ಅಂತ ಅಟ್ಯಾಕಿಂಗ್ ಇನ್ಸ್ಟಿಂಕ್ಟ್ ಇರುವಂತ ರೋಹಿತ್ ಶರ್ಮಾ ಮಾಡ್ಬೇಕು.
ಹಾಂ, ವೆರಿ ಟ್ರೂ,
ಅವರೇ ನಿಜವಾಗಿ ಮ್ಯಾಚಿನ ಟರ್ನ್ ಮಾಡಿದವರು ಅಥವಾ ಮ್ಯಾಚ್ ಜಯ ತಂದು ಕೊಟ್ಟವರು. ಯಾಕಂದ್ರೆ ಅಶ್ವಿನ್ ನಂತರ ಸೆಂಚುರಿ ಬಾರಿಸಿದ್ರು, ವಿಕೆಟ್ ತೆಗೆದುಕೊಂಡ್ರು, ಎಲ್ಲ ತೆಗೆದುಕೊಂಡ್ರು.
ಹಾಂ
ಆದ್ರೂ ಕೂಡ the quality of the innings ಇತ್ತಲ್ಲ, ಅದು ಬಹಳ ಅದ್ಭುತವಾಗಿತ್ತು.
ಹಾಂ ಹಾಂ
ರೋಹಿತ್ ಶರ್ಮಾ ಗೆದ್ದಿದೆ ಅಂತ ನಾನು ಹೇಳ್ಬೋದು.
Very true, very true. First ಇನ್ನಿಂಗ್ಸಲ್ಲಿ ರೋಹಿತ್ ಶರ್ಮಾ, second ಇನ್ನಿಂಗ್ಸಲ್ಲಿ ರವಿಚಂದ್ರನ್ ಅಶ್ವಿನ ಸರ್?
ಹೌದು, ಡೆಫಿನೆಟ್ಲಿ. ಯಾಕಂದ್ರೆ ರವಿಚಂದ್ರ ಅಶ್ವಿನ್ ಈಗ ಮ್ಯಾನ್ ಆಫ್ ಮ್ಯಾಚ್ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಬಟ್ ಡಿಸರ್ವಿಂಗ್ ಅಂತ ಹೇಳ್ಬೋದು.
ಕರೆಕ್ಟು.
ಯಾಕಂತಂದ್ರೆ ಯಾವಾಗಲೂ ಅಶ್ವಿನ್ಗೆ ಬರೀ ಹೋಮ್ ಪಿಚ್ ಮೇಲೆನೆ ಆಡುತ್ತಾ ಇದ್ರು.
ಹ್ಞೂ
ಅವಾಗ ಅಮೋಘವಾಗಿ ಬೌಲಿಂಗ್ ಮಾಡಿ ವಿಕೆಟ್ ತೆಗೆದುಕೊಂಡಿದ್ದಾರೆ. ಆದ್ರೆ ಆಸ್ಟ್ರೇಲಿಯಾದಲ್ಲಿ ಟರ್ನಿಂಗ್ ಪಾಯಿಂಟ್ ಏನಂತಂದ್ರೆ ಆಸ್ಟ್ರೇಲಿಯಾದಲ್ಲಿ ಕೂಡ ಆಸ್ಟ್ರೇಲಿಯನ್ ಪಿಚಸ್ ಮೇಲೂ ಅಷ್ಟೊಂದು ಸಹಕಾರಿಯಾಗಿ ಮ್ಯಾಚ್ ಅಂದ್ರೆ ಸೀರೀಸ್ ಗೆಲ್ಲುವ ತರ ಮಾಡಿದ್ರಲ್ಲ, ಅಷ್ಟೊಂದು ಅದ್ಭುತ ಬೌಲಿಂಗ್ ಪ್ರದರ್ಶನ ನೀಡಿ ಹೀಗಾಗಿ ಅವ್ರ ಟರ್ನ್ ಆಯ್ತು.
ಹ್ಞೂ
ಅದೇ ಕಾನ್ಫಿಡೆನ್ಸ್ ಅನ್ನು ಇಲ್ಲಿ ಮುಂದುವರೆದು.
ಆಲ್ರೌಂಡರ್ ಅಲ್ಲ ಸರ್, ಆಲ್ರೌಂಡರ್ ಪ್ರದರ್ಶನ ಸರ್ ಅದು ನಿಜವಾಗ್ಲೂ.
ಹೌದೌದು, ಬ್ಯಾಟಿಂಗ್ ಮಾತ್ರ ಅದ್ಭುತವಾಯ್ತು.
ಬೌಲಿಂಗ್.
ಅಂದ್ರೆ ಆಕ್ಚುಲಿ ಹೇಳ್ಬೇಕಂದ್ರೆ ಹರೀಶ್, ಆಕ್ಚುಲಿ ಅಶ್ವಿನ್ ಬ್ಯಾಟ್ಸ್ಮನ್ ಆಗಿ ಶುರು ಮಾಡಿದ್ದು, ಜೂನಿಯರ್ ಲೆವೆಲ್ ಎಲ್ಲ ಬ್ಯಾಟ್ಸ್ಮನ್ ಆಗಿ ಶುರು ಮಾಡಿದ್ದು.
ಹ್ಞೂ ಹಾಂ ಸರ್, ಹೌದು. ಹಾಂ
ಕೊನೆಗೆ ಅಂದ್ರೆ ಬ್ಯಾಟ್ಸ್ಮನ್ ಆಗಿ ಆಗಿ ಕೊನೆಗೆ ಬೌಲಿಂಗ್ ಶುರು ಮಾಡಿದಾಗ ಆಲ್ರೌಂಡರ್ ಆಗಿ ಬಂದ್ರು. ಆದ್ರೆ ಇಂಡಿಯನ್ ಟೀಮ್ಗೆ ಹೆಚ್ಚಾಗಿ ಬೌಲಿಂಗ್ ಆಲ್ರೌಂಡರ್ ಆಯ್ತು.
ಸರ್, ಎಷ್ಟೇ ಸಂದರ್ಭದಲ್ಲಿ ಅಪೋಸಿಟ್ ಇರೋರು ಮಗದೊಂದು ಸ್ಟ್ರಾಂಗ್ ಟೀಮ್ ಇಂಗ್ಲೆಂಡು, ಅವ್ರು ಯಾವುದೇ ಸಂದರ್ಭದಲ್ಲಿ ಫಿನಿಕ್ಸ್ ಥರ ಎದ್ದು ಬರೋದನ್ನ ತುಂಬಾ ಟೆಸ್ಟ್ಗಳನ್ನು ನೋಡಿದ್ದೀವಿ.
ಅದನ್ನ ಚೆನ್ನಾಗಿ ನಿಭಾಯಿಸಿದ್ದಾರೆ.
ಬಟ್ ಈ ಟೆಸ್ಟಲ್ಲಿ ಎಸ್ಪೆಷಲಿ ಎಲ್ಲೂ ಯಾವುದೇ ಸಂದರ್ಭದಲ್ಲೂ ಮೇಲೆ ಹೇಳಕ್ ಕೊಡ್ಲೇ ಇಲ್ಲ ಸರ್ ಅವಕಾಶನ.
ಅದಕ್ಕೆ ಅಂದ್ರೆ ಬೆಸ್ಟ್ ಆಲ್ರೌಂಡ್ ಪ್ರದರ್ಶನ ನಮ್ದು. ಅಂದ್ರೆ ನಮ್ಗೆ ಎಲ್ಲಾ ಸರಿ ಹೋಯ್ತು ಅಂತ ಹೇಳ್ಬೋದು. ಅಶ್ವಿನ್ ಅವ್ರದ್ದು ಬೌಲಿಂಗ್ ಆಗಲಿ, ಆಮೇಲೆ ನೇಚರ್
ಎಕ್ಸೆಪ್ಟ್ ಮೊಯಿನ್ ಅಲಿ ಬಿಟ್ರೆ ಇನ್ಯಾರು ಕೂಡ ಏನು ಪರ್ಫಾರ್ಮೆನ್ಸ್ ಕಾಣಿಸ್ಲೇ ಇಲ್ಲ.
ಅಲ್ಲ ಇರ್ಲಿ. ಅಂದ್ರೆ ಮೋಯಿನ್ ಅಲಿ ಸ್ವಲ್ಪ ನಮಗೆ ನೆಮೆಸಿಸ್ ಅಂತ ಹೇಳ್ಬೋದು. ನಾವು ಇಂಗ್ಲೆಂಡ್ ಅಲ್ಲಿ ಹೋದಾಗ ಕೂಡ ಮೋಯಿನ್ ಅಲಿಗೆ ಮ್ಯಾಕ್ಸಿಮಮ್ ವಿಕೆಟ್ ಕೊಟ್ಟಿದ್ದೀವಿ. ಅಂದ್ರೆ basically is a batting allrounder ಅವರು, ಮೋರ್ ಬ್ಯಾಟ್ಸ್ಮನ್ ದ್ಯಾನ್ ಬೌಲರ್.
ಹಾಂ ಹೌದು, ಬಟ್ ಬೌಲಿಂಗು ಚೆನ್ನಾಗಿ ಮಾಡೋದು.
ಆದ್ರೂ ಕೂಡ ಅವ್ರಿಗೆ ನಾವು ಬೌಲರ್ ಮಾಡಿದ್ವಿ ಇವನ್ ಇನ್ ಇಂಗ್ಲೆಂಡ್ ಅಲ್ಲಿ ಕೂಡ.
ಹಾಂ ಹೌದು, ಕರೆಕ್ಟು.
ಸೊ ಇಂಥ ಪಿಚ್ ಅಲ್ಲಿ ಸರಿಯಾಗಿ ಒಳ್ಳೆ ಲೈನ್ ಬೋಲ್ ಮಾಡಿದ್ರು, ಒಳ್ಳೆ ಲೆಂತ್ ಅನ್ನ ಬೋಲ್ ಮಾಡೋದಕ್ಕೆ ಟ್ರಬಲ್ ಕೊಟ್ಟರು.
ಓಕೆ,
ನಮ್ಮ ವಿರಾಟ್ ಕೂಡ ಅವ್ರಿಗೆ ಬಲಿಯಾಗಿದ್ರು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ.
ಹಾಂ, so nice, thank you sir ನಿಮ್ಮ ವಿಶ್ಲೇಷಣೆ ನಮ್ಮ ಜೊತೆ ಶೇರ್ ಮಾಡಿದ್ದಕ್ಕೆ. ಚಂದ್ರಮೌಳಿ ಕಣವಿ, ಕ್ರೀಡಾ ವಿಶ್ಲೇಷಕರು. ಫೈನಲಿ ಭಾರತ ಇದೀಗ ಗೆಲುವನ್ನು ದಾಖಲು ಮಾಡಿ ಸಮಬಲ, 1-1 ಸಮಬಲ.